ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಮೊನ್ನೆ ವ್ಲಾಗನ್ನು ಇವತ್ತು ಮತ್ತೆ ನಾನು ಕಂಟಿನ್ಯೂಯೇಷನ್ ವ್ಲಾಗಾಗಿ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಅಂದರೆ ಹಿಂದಿನ ವ್ಲಾಗ್ ಇತ್ತಲ್ಲ, ಅದರದ್ದು ನೆಕ್ಸ್ಟ್ ವ್ಲಾಗ್ ಇದು. ಸ್ವಲ್ಪ ಲೇಟ್ ಆಯ್ತು ನೋಡ್ರಿ, ಹಬ್ಬ ಇತ್ತಲ್ಲ, ಹೀಗಾಗಿ ಒಂದೆರಡು ಮೂರು ದಿನ ನಂಗೆ ಲೇಟ್ ಆಯಿತು ಮತ್ತು ಎಡಿಟಿಂಗು ಟೈಮ ಸಿಕ್ಕಿರಲಿಲ್ಲ. ಸೊ ಯಾರೋ ಒಬ್ರು ಹಿಂದಿನ ವ್ಲಾಗ್ನ ಕಮೆಂಟ್ ಮಾಡಿದರು, ಸೊ ಇಡ್ಲಿ ತೋರಿಸ್ಲಿಲ್ಲ ಅಂತ. ಸೊ ತೋರ್ಸಾಕತ್ತೀನಿ ನೋಡ್ರಿ. ಮತ್ತು ಇಡ್ಲಿ ಮತ್ತು ಚಟ್ನಿ ಜಾಸ್ತಿ ಇಡ್ಲಿ ಇದ್ವಲ್ರಿ, ಮತ್ತು ಬೆಳಗ್ಗೆ ಮಾರ್ನಿಂಗ್ ರೂಟೀನ ನನಗೂ ಸ್ವಲ್ಪ ಬ್ಯುಸಿ ಇರ್ತೀನಿ ಮನ್ಯಾಗ, ಹೀಗಾಗಿ ವ್ಲಾಗ್ ಅಂಥೇಳಿ ನಾನು ಸಣ್ಣ ಸಣ್ಣ ಕ್ಲಿಪ್ಸನ್ನು ಶೇರ್ ಮಾಡ್ಕೊಂಡಿದ್ದೆ. ಸೊ ಇಡ್ಲಿ ಚಟ್ನಿ ಈಗ ತೋರ್ಸಾಕತ್ತೀನಿ ನೋಡ್ರಿ. ಬಿಸಿ ಬಿಸಿವೂ ನಾನು ಹಂಗೆ ಟೈಮಿಗೆ ನಾನು ಕರೆಕ್ಟ್ ಟೈಮಿಗೆ ಮಾಡ್ಕೊಂಬಂದಿದ್ನಲ್ರಿ, ಹೀಗಾಗಿ ಬಿಸಿ ಬಿಸಿ ಇದು ಇಡ್ಲಿ, ಅದ್ರ ಜೊತೆಗೆ ಸಮೋಸ ಮತ್ತು ಜಿಲೇಬಿನೂ ತೊಗೊಂಬಂದಿದ್ಲು. ಫಸ್ಟ್ ಬಿ ಬಿಸಿ ಇತ್ತಲ್ಲ, ಹೀಗಾಗಿ ಕಿಟಿ ಪಾರ್ಟಿ ಇತ್ತಲ್ಲ ನಮ್ಮದು. ಸೊ ಹೀಗಾಗಿ ಗ್ರ್ಯಾಂಡಾಗಿ ಒಂದು ಸ್ವಲ್ಪ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರೆ ಆತಂತಂದು ಎಲ್ಲರೂ ಮೆಂಬರ್ಸ್ ಬಂದಿದ್ದಾರೆ ನೋಡ್ರಿ. ಇದು ನಮ್ದು ಫಸ್ಟ್ ಬಿಸಿದು ಫಸ್ಟ್ ಕಿಟಿ ಪಾರ್ಟಿ ಆಗಿತ್ತು. ಸೊ ಯೋಗ ಕ್ಲಾಸ್ನಾಗನ ಮಾಡ್ಕೊಂಡ್ವಿ. ಸುಮ್ಮನೆ ನಾವು ಮೂವತ್ತ ನಾಲ್ಕು ಜನ ಆಗಿದ್ವಿ ಆ್ಯಕ್ಚುಲಿ, ಮತ್ತೆ ಇಬ್ಬರು ಜಾಸ್ತಿ ಆದ್ರೆ ನೋಡ್ರಿ. ಮೂವತ್ತ್ನಾಲ್ಕು ಜನರಿಗೆ ಮನೆ ಕರೆದು ಎಲ್ಲ ಮಾಡೋದಂದ್ರೆ ಇದು ಆಗಿಬಿಡ್ತೈತಿ ಅಂಥೇಳಿ ನಾವು ನಮ್ಮ ಕ್ಲಾಸ್ನಾಗನ ಇಟ್ಕೊಂಡಿದ್ವಿ. ಸೊ ಎಲ್ಲರೂ ಈಗ ಇಡ್ಲಿ ಚಟ್ನಿ ಸಮೋಸ ಜಿಲೇಬಿ ಎಂಜಾಯ್ ಮಾಡಕತ್ತೀವಿ ನೋಡ್ರಿ. ಹಾಗೆ ಒಂದು ಟಂಗ್ ಟ್ವಿಸ್ಟನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ.
कच्चा पापड पक्का पापड, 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 कच्चा पा पक्का पापड, कच्चा पापड पक्का पापड, कच्चा पापड पक्का पापड, कच्चा पापड पक्का पापड.
हे चल चल मी माझं हा इथे घे.
झालं. हा हा हा, कमॉन.
हिंदी पण आहे ना, हिंदी पण, इंग्लिश पण आहे ना काय?
काकूंनी काकांच्या कपाटातील कोटाचा कागद कात्रीने करा करा कापलं.
अजून एकदा.
काकूंनी काकांच्या कपाटातील कोटाचा कागद कात्रीने करा करा कापलं.
हा, अजून एकदा.
काकूंनी काकांच्या कपाटातील कोटाचा कागद का कात्रीने करा करा कापलं.
ओ.
ಕಿಟ್ಟಿ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತೆ ಒಂದು ಸ್ವಲ್ಪ ಬಾಕಿ ಎಲ್ಲ ಕೆಲಸ ಮಾಡಿಕೊಂಡು ಫ್ರೆಶ್ ಆಗಿ ಮತ್ತೆ ಸಿದ್ದುಂದ ಓಪನ್ ಡೇಗೆ ಹೋಗಿದ್ದೆ ನೋಡ್ರಿ. ಸೊ ಜಸ್ಟ್ ಬಂದ್ವಿ ನಾನು ಅವನು. ಪರವಾಗಿಲ್ಲ, ಎಲ್ಲ ಸಬ್ಜೆಕ್ಟು ಚಲೋ ಮಾಡ್ಯಾನ. ಲೈಟ್ ಹಚ್ತೀನಿ ತಡಿಯಪ್ಪ. ಪೇಪರ್ ಅದು ಫೋಟೋ ತಗೊಳಕ್ಕೆ ಅದಕ್ಕೆ ಏನು ಈಗ ಬಿಡಂಗಿಲ್ಲ ರೀ. ಸ್ಟಿ ದೊಡ್ಡ ದೊಡ್ಡ ಕ್ಲಾಸಿಗೆಲ್ಲ ಸ್ಟ್ರಿಕ್ಟ್ ಮಾಡ್ಯಾರಲ್ಲ, ಹೀಗಾಗಿ ನಾವು ಏನು ಮಾರ್ಕ್ಸ್ ಇದು ಮಾಡಿಕೊಂಡು ಬರೋಂಗಿಲ್ಲ. ಆದರೂ ಒಂದೊಂದು ಪೇರೆಂಟ್ಸ್ ಫೋಟೋ ತೊಗೋತಾರಲ್ಲ ಮಾರ್ಕ್ಸಿನ ಅವು. ನಾ ಏನು ಅಷ್ಟು ಅವ್ರ ಸ್ಕೂಲ್ನಾಗ ಅಷ್ಟು ಅಲೌಡ್ ಇಲ್ಲ. ಈಗ ನೆಕ್ಸ್ಟ್ ಹೆಂಗೆ ಹೆಂಗೆ ಹೈಯರ್ ಕ್ಲಾಸಿಗೆ ಹೋಗ್ತಾರಲ್ರಿ, ಹಂಗೆ ಪೇಪರ್ ಫೋಟೋ ತೊಗೊಳ್ಳೋದು ಮತ್ತು ವಿಡಿಯೋ ಮಾಡ್ಕೊಳಕ್ಕೆ ಅಲೌಡ್ ಇರೋಂಗಿಲ್ಲ. ಹೀಗಾಗಿ ಸುಮ್ಮನೆ ಬಂದೆ ನೋಡಿರಿ. ಸಿದ್ದು ಬಂದನ, ಸಿ ಹಾಯ್ ಗುಡ ಬಂದ ಒಂದು ಸ್ವಲ್ಪ ಜ್ಯೂಸ್ ಕುಡಿಯಾಕತ್ತ ನೋಡ್ರಿ. ಖರೆ ಅನ್ಬೇಕಂದ್ರೆ ನನಗೂ ಒಂಥರ ಬೆಳಗ್ಗೆ ಧಕ್ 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 ಕೆಲಸ, ಮತ್ತು ಅದಾದಮೇಲೆ ಅಲ್ಲಿ ಓಡೋಗು, ಮತ್ತು ಮನೆಗೆ ಬಂದು ಮತ್ತು ಕೆಲಸ ಮಾಡು, ಮತ್ತು ಇಲ್ಲಿ ಓಡೋಗು. ಸೊ ಈಗ ಆರಾಮಾಗಿ ನಂಗೂ ಸ್ವಲ್ಪ ಹಾಕಬೇಕು.
ಇದು ತಗೋ.
ಹ್ಞೂ ನೀನೇ ಬೇರೆ ಹಾಕೋತಿ, ಸ್ವಲ್ಪ ಕೊಡು ನಾನು.
ನಿನ್ ಭಾಳಷ್ಟೇ ತಗೋ, ಕುಡಿ ಇಷ್ಟೆ.
ಓ ಇಷ್ಟು ಬೇಡಪ್ಪಿ, ನಂಗೆ ಭಾಳ ಆಕತಿ.
ಅರೆ ಕುಡಿ ಕುಡಿ, ಏನಾಗಲ್ಲ.
ಒಂದು ಗಂಟೆನ ಒಂದು ಹ್ಞೂ ಒಂದು ಕಾಲೇನ ಆಗಕ್ಕೆ ಬಂದಿತ್ತು ನಾವು ಕಿಟ್ಟಿ ಪಾರ್ಟಿ ಮುಗಿಸ್ಕೊಂಬಂದಾಗ. ಅಲ್ಲಿಂದ ಮತ್ತು ನಾನು ನನ್ನ ಫ್ರೆಂಡ್ ಜ್ಯೋತಿ ಅಂದಳ ಅಕ್ಕಿ ನಾನು ಒಂದು ಸ್ವಲ್ಪ ಇಲ್ಲೇ ಮಾರ್ಕೆಟ್ಗೆ ಹೋಗಿ ಬರೋಣ ಅಂತಂದು ಮಾರ್ಕೆಟಿಗೆ ಹೋದ್ವಿ. ಅಲ್ಲಿಂದ ಹಂಗೆ ಸೀದಾ ಸ್ಕೂಲಿಗೆ ಹೋದ್ವಿ. ಮನೆಗೆ ಬಂದು ನಾನು ಅಕ್ಕಿ ಮತ್ತು ನನ್ನ ಗಾಡಿ ತೊಗೊಂಡು ಅಕ್ಕಿ ಗಾಡಿ ಮೇಲೆ ಅಕ್ಕಿ ಗಾಡಿ ತೊಗೊಂಡು ಹೋಗಿದ್ವಿ. ಮತ್ತು ಬಂದು ಮನೆಗೆ ಬಂದು ನನ್ನ ಗಾಡಿ ತೊಗೊಂಡು ಮತ್ತು ಸ್ಕೂಲಿಗೆ ಹೋಗಿ ಇಷ್ಟೆಲ್ಲ. ಹ್ಞೂ ಟೈಟ್ ಹಾಕು, ಕ್ಯಾಪ್ ಟೈಟಾಗಿ ಹಾಕು ಒಂಚೂರು.
ಅಲ್ಲಿ ಹಾಕಿದ್ರು.
ಹ್ಞೂ ಸೊ ಈಗ ಸ್ವಲ್ಪ ಇಡ್ಲಿ ಅದಾವೆ. ನಮ್ಮ ಸಿದ್ದು ಅಂತೂ ಇಡ್ಲಿ ಸಾಂಬಾರು ತಿಂತೀಯಲ್ಲ, ಇಡ್ಲಿ ಸಾಂಬಾರು ಅವ್ನಿಗೆ ಇಡ್ಲಿ ಸಾಂಬಾರು ಅಂದ್ರೆ ಲೈಕ್ ಆಕತ್ರಿ. ಒಂದಿಷ್ಟು ಇಡ್ಲಿ ಅದಾವು, ನಾನು ಅವನು ಸೇರಿ ಇನ್ನೊಂದು ಎರಡು ಇಡ್ಲಿ. ಯಾಕಂದ್ರೆ ಅಲ್ಲೇ ನಮಗೆ ಸಮೋಸ ತೋರಿಸಿದ್ವೆಲ್ಲ ವಿಡಿಯೋ ಕ್ಲಿಪ್ಸ್ನಾಗ ಒಂದಿಷ್ಟು ಹಂಗೆ ಶೇರ್ ಮಾಡ್ಕೊಂಡಿದ್ದೆ. ಏನಾಯ್ತು ಅಂದ್ರೆ ಮೇನ್ ಇವತ್ತಿನ ಕಿಟ್ಟಿ ಪಾರ್ಟಿ ಒಳಗೆ ಕರೆ ಅಂದ್ರೆ ಯಾರಿಗೆ ಬಿಸಿ ಹತ್ತಿತ್ತಲ್ರಿ ಅಕ್ಕಿನ ಬಂದಿದ್ದಿಲ್ಲ. ಅಂದ್ರೆ ಎಲ್ಲ ನನಗಂತೂ ಇಡ್ಲಿ ಚಟ್ನಿ ತರಕ ಹೇಳಿದ್ಲು, ಮತ್ತು ಹೊರಗಿಂದ ಸಮೋಸ ತೊಗೊಂಬಂದಿದ್ಲು, ಮತ್ತು ಜಿಲೇಬಿ ತೊಗೊಂಬಂದಿದ್ಲು. ಬಟ್ ಏನಾತಂದ್ರೆ ಇವತ್ತು ಮುಂಜಾನೆ ಡಿಸೈಡ್ ಆತಂತ ಅಕ್ಕಿದು ಅಕ್ಕಿ ಮಗಳದು ಇಂಜಿನಿಯರಿಂಗ್ ಅಡ್ಮಿಷನ್ ಮಾಡಿಸ್ಬೇಕು ಅಂತಂದು ಹೇಳಿ. ಹೀಗಾಗಿ ಅಕ್ಕಿ ಏನಾಯ್ತು ಅಂದ್ರೆ ಆರಾಮ ಎಲ್ಲ ಪಾರ್ಟಿ ಚಾಲುವಾಗಿ ನಾವೆಲ್ಲರೂ ತಿನ್ನಾಕತ್ತಿದ್ವಿ, ಅರ್ಧ ಆಗಿತ್ತು ಅವಾಗ ಬಂದ್ಲು. ಸೊ ಯಾರಿಗೆ ಬಿಸಿ ಇರುತ್ತಲ್ಲ ಅವ್ರು ಬಂದ್ರೆ ಒಂದು ಸ್ವಲ್ಪ ಚಲೋ ಅನ್ಸುತ್ತಲ್ಲ ಕರ್ರಿ ಅಂತಂದ್ರೆ. ಮತ್ತು ಅಷ್ಟೊತ್ತಿಗೆ ಬಂದ್ಲಕ್ಕಿ. ಆಮೇಲೆ ಲಾಸ್ಟಿಗೆ ಮತ್ತೆಲ್ಲರೂ ಮೂವತ್ತ ಅಯ್ಯೋ ಟ ಟ ಟ ಟ ಟ ಟ ತಾರಕ ಮೇಹ್ತಾ ಹಚ್ಬಿಟ್ನಂದ್ರೆ ನಮಗೆ ಕಾಪಿರೈಟ್ ಬಂದೇ ಬಿಡ್ತದೆ ನೋಡ್ರಿ. ಸೊ ಏನಾಯ್ತು ಅಂದ್ರೆ ಮತ್ತೆ ಎಲ್ಲರೂ ತಿಂದು ಮತ್ತು ಮತ್ತೆ ಎರಡು ಮೆಂಬರ್ ಮೂವತ್ತ್ನಾಲ್ಕು ಜನ ಆದ್ವಿ. ಅಯ್ಯೋ ಶಿವನೇ ಅಂತ ಅನಿಸು, ಇಷ್ಟು ಡಬಲ್ ಡಬಲ್ದು ಜೋಡಿ ಜೋಡಿ ಹೆಸರು ಹಿಡ್ಕೊಂಡೆ ಬಿಡು. ಆದರೆ ಏನು ಅಂದ್ರೆ ಮೂವತ್ತ್ನಾಲ್ಕು ಮೆಂಬರ್ ಅಂದ್ರೆ ಹದಿನೇಳು ತಿಂಗಳಂತೂ ಆಗ್ತದೆ ನೋಡ್ರಿ. ಸೊ ಇಷ್ಟೇ ಫಸ್ಟ್ ಬಿ ಎಸ್ ಸಿನ ಕಿಟ್ಟಿ ಪಾರ್ಟಿ ಮುಗಿಸಿ ಬಂದೀವಿ ನೋಡ್ರಿ. ಚಲೋ ಆತು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಣ್ಣದು ಒಂದು ಗೇಮನ್ನ ಅರೇಂಜ್ ಮಾಡಿದ್ವಿ. ಬಟ್ ನಮಗೆ ಒಂದು ಸ್ವಲ್ಪ ಗಡ್ಬಡನ ಇತ್ತಲ್ಲಿ, ಅವಸರನ ಇತ್ತು, ಹಿಂಗಾಗಿ ಏನು ಜಾಸ್ತಿ ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದಿಲ್ಲ. ಇದೇ ಆಗಿತ್ತು ಇವತ್ತಿಂದ ನೆಕ್ಸ್ಟ್ ವ್ಲಾಗ್ ನೋಡ್ರಿ. ಇದು ಎರಡೆರಡು ವ್ಲಾಗ್ ಮಾಡಕತ್ತೀನಿ ಇವತ್ತು ನಾ. <laughs> ಇದು ಬೆಳಗ್ಗೆ ಒಂದು ಫುಲ್ ಒಂದು ರೆಸಿಪಿ ವ್ಲಾಗ್, ಈಗ ಒಂದು ವ್ಲಾಗ್ ಮಾಡಕತ್ತೀನಿ. ಈಗ ಏನು ಮಾಡ್ತೀವಿ ಅಂದ್ರೆ ಎಲ್ಲ ಇಬ್ಬರು ಇಳಿದು ಉಳಿದಿದ್ದು ಇಡ್ಲಿ ತಿಂದು ನಾನು ಮತ್ತು ನನ್ನ ಮಗ ಆಗಲೇ ಮೂರುವರೆ ಆಗಕ್ಕೆ ಬಂದತ್ ನೋಡ್ರಿ. ಮೂರುವರೆ ಆಗಿ ಮೂರು ಮುಕ್ಕಾಲು ಆಗಕ್ಕೆ ಬಂದತ್ ನೋಡ್ರಿ. ಇವ್ರದಾಗ ಮತ್ತು ಎಲ್ಲ ಟೀಚರ್ಗಳು ಭೇಟಿ, ಎಲ್ಲ ಟೀಚರ್ಗೇನು ಭೇಟಿ ಆಗಲಿಲ್ಲ, ಯಾಕಂದರೆ ನಾವೇನು ದಿನ ಭೇಟಿ ಆಗ್ತಿರ್ತೀವಲ್ಲ, ಹೀಗಾಗಿ ಟೀಚರ್ಗೇನು ಅಷ್ಟೊಂದು ಭೇಟಿ ಆಗಲಿಲ್ಲ. ಹೋಗಿ ಕೆಲವೊಬ್ಬರು ಟೀಚರ್ಗೆ ಅಷ್ಟೇ ಭೇಟಿಯಾಗಿ ಕ್ಲಾಸ್ ಟೀಚರ್ ಜೊತೆ ಮಾತಾಡಿಕೊಂಡು ಸ್ಟ್ರಿಕ್ಟಾಗಿ ಚೆಕ್ ಮಾಡ್ಯಾರ ಪೇಪರ್. ಇನ್ನೇನು ಸ್ಪೆಲ್ಲಿಂಗ್ ಮಿಸ್ಟೇಕ್ನು ಕಟ್ ಮಾಡ್ಯಾರ, ಮತ್ತು ಇದೂ ಮಾರ್ಕ್ಸ್ ಎಲ್ಲ ಕಟ್ ಮಾಡ್ಯಾರ ನೋಡಿ. ಅರ್ಧ ಅರ್ಧ ಒಂದೊಂದು ಮಾರ್ಕ್ಸ್ ಅದ್ರಾಗನ ಕಟ್ ಮಾಡ್ಯಾರ. ಸೊ ಸಣ್ಣ ಸಣ್ಣ ಕ್ಲಾಸ್ನಾಗ ಏನು ಮಾಡ್ತಾರೆ, ಸ್ವಲ್ಪ ಸ್ಪೆಲ್ಲಿಂಗ್ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೆ ಒಂದು ಅರ್ಧ ಮಾರ್ಕ್ಸ್ ಕೊಡ್ತಾರೆ.
ಆದರೆ ಈಗ ಪೇಪರ್ಸ್ ಎಲ್ಲ ಸ್ಟ್ರಿಕ್ಟಾಗಿ ಚೆಕ್ ಮಾಡ್ಯಾರ. ಅಡ್ಡಿಲ್ಲ, ಎಲ್ಲ ಮಾರ್ಕ್ಸು ಇವನಿಗೆ ತರ್ಟಿ ಫೈವು ಥರ್ಟಿ ಏಯ್ಟು ಹೀಗೆಲ್ಲ, thirty C seven thirty five thirty six ಹಿಂಗೆಲ್ಲ ಅದಾವೆ. ಒಂದೆರಡು ಸಬ್ಜೆಕ್ಟು ಇಂಗ್ಲೀಷ್ ಒಂದು ಸ್ವಲ್ಪ ಕಡಿಮೆ ಬಂದೈತಿ. ಭಾಳ ಸ್ಟ್ರಿಕ್ಟ್ ಅಂದ್ರೆ ಭಾಳ ಸ್ಟ್ರಿಕ್ಟ್ ಇದು ಮಾಡ್ಯಾರ. ಆಮೇಲೆ ಒಂದು ಸ್ವಲ್ಪ ಈಗ ಟೀಚರ್ಸ್ ಏನಾದರೂ ಚೇಂಜ್ ಆದವು ಅಂದ್ರೆ ಮತ್ತು ಎಲ್ಲ ಕವರ್ ಮಾಡೋದು ಸ್ವಲ್ಪ ಇದಾಗ್ತದಲ್ಲ ರೀ. ಹಾಗಾಗಿ ಇಷ್ಟು ನಡೀತು ಸದ್ಯ ಸಿದ್ದುಂದು. ಈಗ ಫಸ್ಟ್ ಯೂನಿಟ್ ಟೆಸ್ಟಿಂದ ಓಪನ್ ಹೌಸು ಮುಗೀತು ನೋಡಿರಿ, ಓಪನ್ ಡೇ ಮುಗೀತು. ರಿಸಲ್ಟು ಎಲ್ಲ ಚೆನ್ನಾಗಿ ಮಾಡೋಣ. ಇನ್ನು ಟರ್ಮ್ ಇದ್ರೊಳಗೆ ನಾ ಗೊತ್ತಾಗ್ತೈತಿ ಎಷ್ಟು ಏನು ಎತ್ತ ಅಂತ. ಈಗ ಜಸ್ಟ್ ಟ್ವೆಂಟಿ ಮಾರ್ಕ್ಸಿಂದ ಇರುತ್ತಲ್ಲ ರೀ ಎಕ್ಸಾಮ್ ಅಷ್ಟೇನು. ಆದ್ರೆ ಇವ್ರಿಗೆ ಇನ್ನೊಂದು ಎಕ್ಸ್ಪೀರಿಯೆನ್ಸ್ ಅಂದ್ರೆ ಕ್ವಶನ್ ಪೇಪರ್ ಎದುರಿಗೆ ಹಿಡ್ಕೊಂಡು ಬರೆಯೋದೊಂದು ಎಕ್ಸ್ಪೀರಿಯೆನ್ಸ್ ಸ್ಟಾರ್ಟ್ ಆದಂಗೆ ನೋಡ್ರಿ, ಹೊಸ ಎಕ್ಸ್ಪೀರಿಯೆನ್ಸ್ ಇದೆ. ಫಸ್ಟ್ ಹೆಂಗೆ ಮೇಲೆ ಕ್ವಶನ್ ಕೆಳಗೆ ಆನ್ಸರ್ ಬರೋಕ್ಕೆ ಜಾಗ ಕೊಟ್ಟಿರ್ತಾರೆ. ಬಟ್ ಇದ್ರೊಳಗೆ ಹೆಂಗಾಗೈತಿ ಅಂದರೆ ಈ ಸತಿ ಮೇಲೆ ಕ್ವಶನ್ ಕ್ವಶನ್ ಪೇಪರ್ ಕೈಯಾಗ ಕೊಡ್ತಾರಲ್ಲ ರೀ, ಕ್ವಶನ್ ಪೇಪರ್ ಮತ್ತು ಪೇಪರ್ ಹಿಂಗೆ ಆನ್ಸರ್ ಶೀಟ್ನೇ ಬರೆಯೋದಿರ್ತೈತಿ. ಹಾಗೆಲ್ಲ ಹೊಸ ಎಕ್ಸ್ಪೀರಿಯೆನ್ಸು. ನಡಿಪ ಊಟ ಮಾಡೋಣ. ಊಟ ಮಾಡಿ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ. ಈಗ ಸಂಜೆ ಮುಂದೆ ವ್ಲಾಗ್ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಟೈಮ್ ಆಗಲಿ ಎಷ್ಟಾಗೈತಪ್ಪಿ?
ಐದು.
ಒಂದು ಸ್ವಲ್ಪ ಇನ್ನು ಇಡ್ಲಿ ಅದಾವ, ಇಷ್ಟು ಪಾತ್ರೆ ಜೋಡಿಸ್ಕೊತೀನಿ. ಇಡ್ಲಿ ಎಲ್ಲ ತೊಗೊಂಡೋಗಿದ್ವಿದ್ವಲ್ರಿ ಪಾತ್ರೆ ಎಲ್ಲ ಹಂಗೆ ಇಟ್ಕೊಂಡಿನಿ. ಇನ್ನು ಇಡ್ಲಿದು ಎಲ್ಲ ಇಲ್ಲೇ ನೆನೆ ಇಟ್ಟೀನಿ, ಆಮೇಲೆ ತೊಳ್ಕೊಂಡ್ರಾತು ಅಂತಂದು ಹೇಳಿ ಇಷ್ಟೆಲ್ಲ ಪಾತ್ರೆ ಜೋಡಿಸ್ಕೊಂಡು ಇನ್ನು ಮತ್ತೆ ನನ್ನ ಈವ್ನಿಂಗ್ ರೂಟೀನ ಶುರು ಮಾಡ್ತೀನಿ ನೋಡ್ರಿ. ಏನಾದರೂ ಚಪಾತಿ ಪಲ್ಯ ಇಲ್ಲ ಅಂದ್ರೆ ರೈಸ್ ಐಟಮು ಏನಾದರೂ ಮಾಡ್ತೀನಿ. ಇನ್ನು ಸಿದ್ದುಗ ಒಂದು ಸ್ವಲ್ಪ ಹಾಲರ ಬೇಕಂತನ ಏನೋ ನೋಡಿ ಕೇಳಿ ಮಾಡಿಕೊಟ್ಟು ಅವನಿಗೆ. ಇಲ್ಲಿ ನಿಂತ್ಕೊಂಡು ನಾನು ನೋಡ್ರಿ, ಮಳೆ ಅಂತೂ ಕಡಿಮೆ ಆಗೈತಿ. ಹಂಗೂ ಹಿಂಗೂ ಆಟ ಆಡಕ್ಕೆ ಹೋಗ್ತಾನೆ. ಒಂದು ಸ್ವಲ್ಪ ಹೊತ್ತು ಆಟ ಆಡಿ ಬಂದು ಮತ್ತು ಯಾಕಂದ್ರೆ ಧೀರಜ್ ಬರ್ತಾನಲ್ರಿ, ಅವ್ನಿಗೆ ಏನರ ಊಟಕ್ಕೆ ನಾನು ರೆಡಿ ಮಾಡಬೇಕು ಜಲ್ದಿನ. ಈಗ ಯಾಕಂದ್ರೆ ಒಂದು ಸ್ವಲ್ಪ ಜಲ್ದಿನ ಹೋಗತ್ ಬಿಟ್ಟಾನ ಅವನು, ಹಿಂಗಾಗಿ. ಇವತ್ತಿನ ಫುಲ್ ಡೇ ಹಿಂಗೆ ಹೋತು ನೋಡ್ರಿ. ಬೆಳಗ್ಗೆ ಎಲ್ಲ ಪ್ರಿಪ್ರೇಷನ್ನಾಗ ಹೋತು, ಅದಾದಮೇಲೆ ಕಿಟ್ಟಿ ಪಾರ್ಟಿಯನ್ನು ಎಂಜಾಯ್ ಮಾಡಿದ್ವಿ. ಹಂಗೆ ಒಂದಿಷ್ಟು ಫೋಟೋನು ಶೇರ್ ಮಾಡ್ಕೊಂಡಿನಿ ನೋಡ್ರಿ. ಹೋಪ್ಸು ನೀವು ಇವತ್ತಿನ ವ್ಲಾಗನ್ನು, ಈ ವ್ಲಾಗನ್ನು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you.